ನಲವತ್ತು ವರ್ಷದಲ್ಲಿ ಅತಿ ಹೆಚ್ಚು ಮಳೆ ಈ ಭಾಗದಲ್ಲಿ ಆಗಿದೆ. ಅಫಜಲ್ಪುರದಲ್ಲಿ ಒಂದು ಲಕ್ಷ ಮೂವತ್ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಬೆಳೆ ವಿಮೆ ಮಾಡಿಸಿದ್ರೂ ಪರಿಹಾರ ನೀಡಲು ಸರ್ಕಾರ ತಡ ಮಾಡ್ತಾ ಇದೆ. ರಾಜ್ಯ ಸರ್ಕಾರದ ಕಡೆ ರೈತರು ತಿರುಗಿ ನೋಡ್ತಿದ್ದಾರೆ. ದುರಂತ ಅಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು, ಕಂದಾಯ ಸಚಿವರು ಬರ್ತಾ ಇಲ್ಲ. ಬೆಂಗಳೂರಲ್ಲೇ ಕುಳಿತು ಚರ್ಚೆ ಮಾಡ್ತಿದ್ದಾರೆ. ಸಿಎಂಗೆ ಭೇಟಿಯಾಗ್ತಾರೆ. ತಮ್ಮ ತಮ್ಮ ಭಾಗಕ್ಕೆ ಬಂದು ಭೇಟಿ ಕೊಟ್ಟು ಸಮೀಕ್ಷೆ ಮಾಡಿ ಸಿಎಂಗೆ ವರದಿ ಸಲ್ಲಿಸಬೇಕಿತ್ತು. ವೈಮಾನಿಕ ಸಮೀಕ್ಷೆ ಮಾಡೋದಾದ್ರೆ ಜನಪ್ರತಿನಿಧಿಗಳು ಯಾಕೆ ಬೇಕು ಅಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಕಲಬುರಗಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ್ದಾರೆ. ಇಂದು ಕಲಬುರಗಿಗೆ ಸಿಎಂ ಸಿದ್ದರಾಮಯ್ಯ ಅವರು ಬರ್ತಿದ್ದಾರೆ. ಸಿಎಂ ಅವರೇ, ನೀವು ಕಲಬುರಗಿಗೆ ಬರುವ ಮೊದಲು ಪರಿಹಾರ ಘೋಷಿಸಿ ಬನ್ನಿ. ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಏನ್ ಪರಿಹಾರ ಪ್ಯಾಕೇಜ್ ನೀಡ್ತೀರಾ ಘೋಷಣೆ ಮಾಡಿ ಆಮೇಲೆ ಬನ್ನಿ. ಅದನ್ ಬಿಟ್ಟು ಕೇಂದ್ರಕ್ಕೆ ಪತ್ರ ಬರೀತೇನೆ ಎನ್ನುವ ನಿಮ್ಮ ಮಾತು ಬಿಡಿ. NDRF ಪ್ರಕಾರ ಏನ್ ಪರಿಹಾರ ನೀಡಬೇಕೋ ಅದನ್ನ ಮೊದಲು ಕೊಡಿ. ಕೇಂದ್ರಕ್ಕೆ ರಾಜ್ಯ ಬಿಜೆಪಿ ನಿಯೋಗ ಹೋಗುವ ಅವಶ್ಯಕತೆ ಇಲ್ಲ. NDRF ಪ್ರಕಾರ ಏನ್ ಪರಿಹಾರ ಕೊಡ್ಬೇಕೋ ಅದನ್ನ ಕೊಡ್ಲಿ. ನಿನ್ನೆ ಸಿಎಂ ಅವರು ಬೀದರ್, ರಾಯಚೂರು ಉಸ್ತುವಾರಿ ಸಚಿವರು ಅಲ್ಲೇ ಮನವಿ ಕೊಡ್ತಾರೆ. ನಿಮ್ಮ ಕೃಷಿ ಸಚಿವರಿಗೆ, ಕಂದಾಯ ಸಚಿವರಿಗೆ ಬೆಂಗಳೂರಿಗೆ ಬರಬೇಡಿ ಅಂತ ಹೇಳಿ. ಒಂದು ತಿಂಗಳು ನೀವು ಯಾರೂ ಬೆಂಗಳೂರಿಗೆ ಬರಬೇಡಿ ಅಂತ ಹೇಳಿ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿವೃಷ್ಟಿಗೊಳಗಾದ ಪ್ರದೇಶಕ್ಕೆ ತಿರುಗಾಡಿ ಅಂತ ಹೇಳಿದ್ದಾರೆ. ಇಷ್ಟೆಲ್ಲಾ ಬೆಳೆ ಹಾನಿಯಾಗಿದೆ, ಮನೆಗಳು ಹಾನಿಯಾಗಿದೆ ಎಂದು ವರದಿ ಸಲ್ಲಿಸೋಕೆ ಹೇಳಿ ಅಂತ ಹೇಳಿದ್ದಾರೆ.
ಅಫಜಲ್ಪುರ ತಾಲೂಕಿನಲ್ಲಿ ಫರ್ತಾಬಾದ್ ಹೋಬಳಿನೂ ಸೇರ್ಕೊಂಡು ಒಂದ್ ಲಕ್ಷ ಮೂವತ್ನಾಲ್ಕು ಸಾವಿರ ಹೆಕ್ಟೇರ್ ಅಷ್ಟು ಬಿತ್ತನೆ ಆಗಿದ್ರೂ ಸಹ ಬಹುತೇಕ ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಅಷ್ಟು ಬೆಳೆ ಅಲ್ಲೂ ಕೂಡ ಸಂಪೂರ್ಣವಾಗಿ ನಾಶ ಆಗಿರುವಂತದ್ದು. ಬೆಳೆ ವಿಮೆ ಮಾಡಿಸಿದ್ರು ಸಹ ಅದರಲ್ಲೂ ಕೂಡ ಡಿಲೇ ಆಗ್ತಾ ಇರುವಂತದ್ದು ಕೂಡ ಆ ಭಾಗದ ರೈತರು ಗಮನಕ್ಕೆ ತರುವಂತ ಕೆಲಸವನ್ನು ಮಾಡಿದ್ದಾರೆ. ಗುಲ್ಬರ್ಗ ಜಿಲ್ಲೆಯಲ್ಲೂ ಕೂಡ ಕಲಬುರಗಿ, ಜೇವರ್ಗಿ, ಅಫಜಲ್ಪುರ, ಚಿತ್ತಾಪುರ, ಚಿಂಚೋಳಿ, ಸೇಡಂ, ಕಾಳಗಿ, ಶಹಾಬಾದ್ ಮತ್ತು ಆಳಂದ್ ಬಹುತೇಕ ಎಲ್ಲ ಕಡೆನೂ ಕೂಡ ರೈತರು ಇವತ್ತು ಸಮಸ್ಯೆಯನ್ನು ಎದುರಿಸ್ತಾ ಇರುವಂತದ್ದು. ರೈತರು ಇವತ್ತು ರಾಜ್ಯ ಸರ್ಕಾರದ ಕಡೆ ಇವತ್ತು ನೋಡ್ತಾ ಇದ್ದಾರೆ. ಆದ್ರೆ ದುರಂತ ಏನಪ್ಪಾ ಅಂತ ಹೇಳಿದ್ರೆ, ಜಿಲ್ಲೆಯ ಉಸ್ತುವಾರಿ ಸಚಿವರಿಗಾಗ್ಲಿ, ಕೃಷಿ ಸಚಿವರಾಗ್ಲಿ, ಕಂದಾಯ ಸಚಿವರಾಗ್ಲಿ, ಇವರೆಲ್ಲರೂ ಸಹ ಬೆಂಗಳೂರಿನಲ್ಲೇ ಎ ಸಿ ರೂಮಲ್ಲೇ ಕುತ್ಕೊಂಡು ಇವತ್ತು ರೈತರ ಸಮಸ್ಯೆ, ರೈತರ ಬಗ್ಗೆ ಪರಿಹಾರವನ್ನು ಕೊಡೋದ್ರ ಬಗ್ಗೆ ಚರ್ಚೆ ಈಗ ಪ್ರಾರಂಭ ಮಾಡಿದ್ದಾರೆ ವಿನಃ ತಮ್ಮ ತಮ್ಮ ಜಿಲ್ಲೆಗಳಿಗೆ ತೆರಳಿ ಆ ತಾಲೂಕುಗಳಿಗೆ ಭೇಟಿಯನ್ನು ಕೊಟ್ಟು ಆ ಸಮಸ್ಯೆಗಳನ್ನ ರೈತರು ಪರದಾಡ್ತಾ ಇರ್ತಕ್ಕಂಥದನ್ನ ಕಣ್ಣಾರೆ ನೋಡಿ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡುವಂತ ಕೆಲಸ ಆಗ್ಬೇಕಾಗಿತ್ತು. ಎಲ್ಲಾ ಸಚಿವರು ಕೂಡ ವೈಮಾನಿಕ ಸಮೀಕ್ಷೆನೆ ಮಾಡೋದಾದ್ರೆ ಮತ್ತೆ ಯಾಕೆ ಜನಪ್ರತಿನಿಧಿಗಳು ಅಂತ ಯಾಕಿರ್ಬೇಕಾಗಾದ್ರೆ? ಅದನ್ನ ಅಧಿಕಾರಿಗಳೇ ಮಾಡ್ತಾರೆ. ನಾನು ಪತ್ರಿಕೆ ನೋಡ್ತಾ ಇದ್ದೆ, ಕಲಬುರಗಿ ಜಿಲ್ಲಾಧಿಕಾರಿಗಳು ನಿನ್ನೆ ಸಮಗ್ರವಾಗಿ ಪ್ರೆಸ್ ಮೀಟ್ ಅನ್ನ ಮಾಡಿದ್ದಾರೆ, ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಅವರೇ ಮಾಡ್ತಾರಲ್ಲ ಹಾಗಾದ್ರೆ, ಅಧಿಕಾರಿಗಳೇ ಮಾಡ್ತಾರಲ್ಲ ಹಾಗಾದ್ರೆ, ಜನಪ್ರತಿನಿಧಿಗಳು ಯಾಕಿರ್ಬೇಕಾಗಾದ್ರೆ? ಹಾಗಾಗಿ ನಾನು ಗೌರವಾನ್ವಿತ ಮುಖ್ಯಮಂತ್ರಿಗಳಲ್ಲಿ ಆಗ್ರಹ ಮಾಡ್ತೇನೆ. ನಾನು, ನೀವು ಇವತ್ತು ಬೆಂಗಳೂರು ಕಲಬುರಗಿಗೆ ಏನ್ ಬರ್ತಾ ಇದ್ದೀರಿ, ಕಲಬುರಗಿಗೆ ಬರುವ ಮುಂಚಿತವಾಗಿ ಪರಿಹಾರವನ್ನ ಘೋಷಣೆ ಮಾಡಿ ಬನ್ನಿ. ರೈತರು ಸಂಕಷ್ಟದಲ್ಲಿದ್ದಾರೆ, ಕಲ್ಯಾಣ ಕರ್ನಾಟಕ ಇಡೀ ರಾಜ್ಯದಲ್ಲಿ ಇವತ್ತು ರೈತರು ರೈತರು ಸಂಕಷ್ಟದಲ್ಲಿದ್ದಾರೆ. ಪರಿಹಾರ ಏನ್ ಕೊಡ್ತೀರಿ? ಏನ್ ಬಡವರು ಮನೆ ಕಳೆದುಕೊಂಡಿದ್ದಾರೆ, ಅದಕ್ಕೇನ್ ಪರಿಹಾರ ನೀಡ್ತೀರಿ? ಸಮಗ್ರ ಪರಿಹಾರದ ಬಗ್ಗೆ ಚರ್ಚೆ ಮಾಡಿ ಪರಿಹಾರವನ್ನ ಬೆಂಗಳೂರಲ್ಲೇ ಕೂತ್ಕೊಂಡು ಘೋಷಣೆ ಮಾಡಿ ಆಮೇಲೆ ಕಲಬುರಗಿಗೆ ಬನ್ನಿ, ಈ ಭಾಗದಲ್ಲಿ ಪ್ರವಾಸ ಮಾಡಿ. ಅದರ ಬದಲಾಗಿ ಇಲ್ಲಿ ಬಂದು ಸಭೆ ಮಾಡಿ ಎರಡು ದಿನ ಆದ್ಮೇಲೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದೇವೆ, ಇದು ಮಾಡೋದಕ್ಕೆಲ್ಲ ಇವತ್ತು ರಾಜ್ಯ ಸರ್ಕಾರ ಇರುವಂತದ್ದು. ಕೇಂದ್ರ ಸರ್ಕಾರ N D R F norms ಪ್ರಕಾರ ಏನು ಪರಿಹಾರವನ್ನ ಕೊಡಬೇಕು ಅದು ಕೊಟ್ಟೆ ಕೊಡ್ತಾರೆ. ಆದ್ರೆ ರಾಜ್ಯ ಸರ್ಕಾರ ಒಂದು ಜವಾಬ್ದಾರಿಯುತ ರಾಜ್ಯ ಸರ್ಕಾರ ಇವತ್ತು ಅಧಿಕಾರದಲ್ಲಿ ಇರುವಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ್ದು ಕೂಡ ಹೊಣೆಗಾರಿಕೆ ಇರ್ತದೆ. ಮೊದಲನೇದಾಗಿ ಆ ಉಸ್ತುವಾರಿ ಸಚಿವರನ್ನ ಆ ಏಸು ರೂಮಿಂದ ಹೊರಗೆ ದಬ್ಬಿ ಎಲ್ಲಾ ತಾಲೂಕುಗಳಿಗೆ ಹೋಗಿ ರೈತರನ್ನ ಭೇಟಿ ಮಾಡಿ ಸಮಸ್ಯೆ ಬಗ್ಗೆ.
Bureau report, S S V news, Kalaburagi.